ನಗರದಲ್ಲಿ ಮಧುರ ಪ್ಯಾರಡೈಸ್ ಆವರಣದಲ್ಲಿ ಇಂದು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ತರಬೇತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಡಾಕ್ಟರ್ ಧನಂಜಯ್ ಸರ್ಜಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಹೋಟೆಲ್ ಮಾಲೀಕರ ಸಂಘ ಅಧ್ಯಕ್ಷರಾದ ಶಂಕರ್ ನಾರಾಯಣ ಹೊಳ್ಳ, ಮಹಾನಗರ ಪಾಲಿಕೆ ಆಯುಕ್ತರಾದ ಡಾಕ್ಟರ್ ಕವಿತಾ ಯೋಗಪ್ಪನವರ್ ಮತ್ತು ಡಾಕ್ಟರ್ ಪಿ ಹರೀಶ್ ರವರು ಅಂಕಿತ ಅಧಿಕಾರಿಗಳು, ಆಹಾರ ಸುರಕ್ಷತಾ ಮತ್ತು ಔಷಧ ಆಡಳಿತ ಶಿವಮೊಗ್ಗ ಹಾಗೂ ಗೋಪಿನಾಥನ್ ಕಾರ್ಯದರ್ಶಿಗಳು ಹೋಟೆಲ್ ಮಾಲೀಕರ ಸಂಘ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಂತರ ಎಲ್ಲಾ ಹೋಟೆಲ್ ಮಾಲೀಕರು ಹಾಗೂ ಸಿಬ್ಬಂದಿಗಳ ಆಹಾರ ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣ ಪತ್ರ ಕೇಂದ್ರದಿಂದ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ತರಬೇತಿ ನೀಡಿದರು.
ಅಧಿಕಾರಿಗಳು, ಹಿರಿಯರು, ಎಫ್ ಎಸ್ ಎಸ್ ಐನ ಒಂದು ಫುಡ್ ಸೇಫ್ಟಿ ಆಫೀಸರ್ ಆದಂಥ ಸನ್ಮಾನ್ಯ ಸೋಮಶೇಖರ್.
ಏರೋಪ್ಲೇನ್ ರಾಕೆಟ್ ಅಲ್ಲಿ ಉಪಯೋಗಿಸ್ತಾರೆ. ಅದಾಗಿದ್ಮೇಲೆ ಬರೋದು ಡೀಸೆಲು, ಪೆಟ್ರೋಲು, ಕೆರೋಸಿನ್ನು, ಪ್ಯಾರಾಫಿನ್ನು ಮತ್ತೆ ಟಾರು. ಮಹೀಂದ್ರ ತಾರಲ್ಲ ಇಲ್ವಾ? ಹತ್ರ ಮಹೀಂದ್ರ ತಾರ ಬರೋದು ಎಲ್ಲರ ಹತ್ರ ಮಹೀಂದ್ರ ತಾರ ಇರೋದು, ಹೌದಲ್ಲ? ಸೊ ರಸ್ತೆ ಮೇಲೆ ಹಾಕ ತಾರು. ಅದಾಗಿದ್ಮೇಲೆ ಬರೋದು ಈ ಆರ್ಟಿಫಿಷಿಯಲ್ ಬಣ್ಣ. ಇವಾಗ ನಮ್ ದೇಹದಲ್ಲಿ ಕಿಡ್ನಿ ಏನ್ ಕೆಲಸ ಮಾಡತ್ತೆ? ಏನ್ ಕೆಲಸ ಮಾಡತ್ತೆ? ಕಸನ ತೆಗೆಯೋ ಕೆಲಸ ಮಾಡತ್ತೆ. ಆ ಕಿಡ್ನಿ ಚೆನ್ನಾಗಿದ್ರೆ ಮಿಕ್ಕಿದೆಲ್ಲ ಸಿಸ್ಟಮ್ ಚೆನ್ನಾಗಿರುತ್ತೆ. ಅದ್ರಲ್ಲಿ ಏನಾದ್ರು ತೊಂದ್ರೆ ಬಂದ್ರೆ ಏನಾಯ್ತು? ಮಿಕ್ಕಿದೆಲ್ಲ ಸಿಹಿ ಕುಡೀರಿ, ತುಂಬಾ ಒಳ್ಳೇದು. ನಮ್ ದೇಶದಲ್ಲಿ ಸುಲಭವಾಗಿ ಸಿಗೋದು, ಕಡಿಮೆ ಬೆಲೆಗೆ ಸಿಗೋದು, ದಿನಾಗ್ಲೂ ಸಿಗೋದು ಒಂದ್ ಒಳ್ಳೆ ಔಷಧಿ ಇದೆ. ಯಾವ್ದದು? ಯಾವ್ದದು? ಪುದೀನ ಉಪಯೋಗಿಸಲ್ವಾ? ಅದು ಒಳ್ಳೆ ಕ್ಲೀನ್ ಮಾಡುತ್ತೆ ಕಿಡ್ನಿನ. ಸೊ ಅದನ್ನ ಒಂದು ಒಳ್ಳೆ ವಿಷಯದ ಬಗ್ಗೆ ಮಾತಾಡೋಣ. ದಿನಕ್ಕೆ ಒಂದು ನೂರು ಗ್ರಾಮ್ ಇಂದ ನೂರ ಐವತ್ತು ಗ್ರಾಮ್ ತಿನ್ಬೋದು. ಬೀಟ್ರೂಟ್, ಕ್ಯಾರೆಟ್ ಅಲ್ವಾ ನೋಡಿದ್ರೆ ನ್ಯಾಚುರಲ್. ಮೆಣಸಿನ ಪುಡಿ ಹಾಕ್ಬೋದಾ? ಅದನ್ನ ಸ್ವೀಟ್ ಅಂತ ಕರಿಬೋದಾ? ಇಲ್ಲ. ಇಲ್ಲಿ ಅಲೌಡ್ ಇದೆ, ಬೇಕಾದಷ್ಟು ಹಾಕಂಗಿಲ್ಲ. ಅದ್ರಲ್ಲಿ ತುಂಬಾ ಕಂಟ್ರೋಲ್ ಮಾಡ್ಬೇಕು. ಸೊ ಬಣ್ಣದ ಬಗ್ಗೆ ಎರಡು ಅಪ್ಲೈ ಮಾಡಿದ್ರೆ ಸಾಕ? ಚೇಂಜ್ ಮಾಡ್ಬೇಕಾ? ಅದನ್ನ ಬದಲಾವಣೆ ಮಾಡ್ಬೇಕಾ? ಇಲ್ಲ. ಎಣ್ಣೆ ಕೆಟ್ಟೋದ್ರೆ ಹೇಗೆ ಕಂಡುಹಿಡಿಬೋದು ನಾವು? ಹೇಗೆ ಕಂಡುಹಿಡಿಯುತ್ತೆ? ಅದಕ್ಕಂತ ಒಂದು ಏಜೆನ್ಸಿ ಇದೆ, ಒಂದು ಕಂಪನಿ ಇದೆ. ನಾವು ದಿನಾಗ್ಲೂ ಒಂದು ಮುನ್ನೂರ ಎಂ ಎಲ್ ಹತ್ರ ಸೇರಿಸ್ಕೊಂಡು ಹೋಗಿ, ತುಂಬಿಸ್ಕೊಂಡು ಹೋಗಿ. ತುಂಬಿದ್ಮೇಲೆ.
ಶಿವಮೊಗ್ಗ ಜಿಲ್ಲಾಧ್ಯಕ್ಷರು, ಬೀದಿ ವ್ಯಾಪಾರಿ ಒಕ್ಕೂಟ ಕರ್ನಾಟಕ. ಶಿವಮೊಗ್ಗದಲ್ಲಿ ಏನಪ್ಪ ಅಂದರೆ ನಮ್ಮ ಸ್ಟ್ರೀಟ್ ವೆಂಡರ್ಗಳಿಗೆ ವೆಡ್ಡಿಂಗ್ ಝೋನ್ ಆಗಬೇಕು. ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಲೋನ್ಗಳು ಕೊಡ್ತಾಯಿದ್ರು. ಈಗ ನಮ್ಮ ನರೇಂದ್ರ ಮೋದಿ ಸಾರು ಲೋನ್ಗಳು ಸ್ಟಾಪ್ ಆಗಿದೆ. ಅತಿ ಶೀಘ್ರದಲ್ಲಿ ಲೋನ್ನ ಬಿಡುಗಡೆ ಮಾಡ್ಬೇಕಂತೇಳಿ ವಿನಂತಿ ಮಾಡ್ತಿದ್ದೀವಿ ಶಿವಮೊಗ್ಗ ಕರ್ನಾಟಕ ಬೀದಿ ವ್ಯಾಪಾರಿ ಒಕ್ಕೂಟದಿಂದ. ಆಮೇಲೆ ರಾಜ್ಯ ಸರ್ಕಾರದಿಂದನೂ ಹಲವಾರು ಸ್ಕೀಮ್ಗಳನ್ನ ಕೊಡಬೇಕಾಗಿ ಆ್ಯಕ್ಟು ಬಂದಿದೆ. ಈಗ ನಮ್ಮಲ್ಲಿ ಏನಪ್ಪ ಅಂದರೆ ಗಾಡಿಗಳು ಬೆಂಗಳೂರಲ್ಲಿ ಕೊಡೋದೇ ಮುಖ್ಯ ಅಲ್ಲ, ಶಿವಮೊಗ್ಗನೂ ಕೊಡಬೇಕು, ಕರ್ನಾಟಕದಲ್ಲಿ ಎಲ್ಲ ಬೀದಿ ವ್ಯಾಪಾರಿಗಳಿಗೂ ಕೊಡಬೇಕು, ಸಂಚ ರಾಜ್ಯಕ್ಕೆ ಸಂಚಾರಿ ವ್ಯಾಪಾರಿಗಳಿಗೂ ಕೊಡಬೇಕು. ಹೂವು ಹಣ್ಣು ಮಾರೋರಿಗೆ ತಿಂಡಿ ಗಾಡಿಗಳು ಬಂದಿದೆ, ಎ ಸಿ ಗಾಡಿಗಳು ಕೊಡ್ತಾಯಿದ್ದಾರೆ. ಈಗ ಇಪ್ಪತ್ತೇಳು ಸಾವಿರ ಗಾಡಿ ಕೊಡ್ತಾಯಿದ್ದಾರೆ ಬೆಂಗಳೂರಲ್ಲಿ. ಶಿವಮೊಗ್ಗದಲ್ಲೂ ಒಂದು ನೂರು ಗಾಡಿಯರ ಏಳಿಗೂ ಹಲವಾರು ಬೇಡಿಕೆಗಳಿದೆ. ಈಗ ಶ್ರೀಕಟ್ಟೆ ಅಂತ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಅದೇನಪ್ಪ ಹೆಣ್ಮಕ್ಳಿಗೆ ಶ್ರೀಕಟ್ಟೆ ಅಂದರೆ ನಾಲ್ಕು ಲಕ್ಷ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ರಾಯ ನಮ್ಮ ಗೌರ್ಮೆಂಟಿಂದ ಏನೇ.
ಧರ್ಮರಾಜ್, ಶಿವಮೊಗ್ಗ ಫುಡ್ ಕೋರ್ಟ್ ಉಪಾಧ್ಯಕ್ಷರು. ಏನು ಇವತ್ತಿನ ಒಂದು ತರಬೇತಿ ಕಾರ್ಯಕ್ರಮ ಸರ್ಕಾರದ ವತಿಯಿಂದ ನಮ್ಮ ಸಾಹೇಬರು ತುಂಬ ಅಚ್ಚುಕಟ್ಟಾಗಿ ನಡೆಸಿದ್ದಾರೆ. ಮತ್ತು ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಏನು ಆಹಾರ ಸುರಕ್ಷತೆಯನ್ನು ಸಂಪೂರ್ಣವಾಗಿ ಏನು ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಮನದಟ್ಟಾಗಂಗೆ ಹೇಳಿದ್ದಾರೆ. ಮತ್ತು ನಾವು ಸಹ ನಮ್ಮ ವೆಜ್ ಫುಡ್ ಕೋರ್ಟ್ನಲ್ಲಿ ಈ ಕಲರ್ ಹಾಕುವಂಥದ್ದನ್ನು, ಹಲವಾರು ಈ ಪ್ಲಾಸ್ಟಿಕ್ಕನ್ನು, ಈ ಹಲವಾರು ಏನು ಆರೋಗ್ಯಕ್ಕೆ ಹಾನಿಕರ ಇದೆ ಇಂಥ ವಸ್ತುಗಳನ್ನು ಯಾವೂ ನಾವು ಯೂಸ್ ಮಾಡ್ತಾ ಇಲ್ಲ. ಹಾಗಾಗಿ ಅಧಿಕಾರಿಗಳು, ಮಹಾನಗರ ಪಾಲಿಕೆಯವರು ಇರ್ಬೋದು, ಮತ್ತೊಬ್ಬರು ಇರ್ಬೋದು, ನಮ್ಮ ಫುಡ್ ಕೋರ್ಟ್ ಬಗ್ಗೆ ಮಾತ್ರ ಅವರು ನಂಬರ್ ಒನ್ ಅಂತ ಹೇಳ್ತಾರೆ. ಇವತ್ತು ಕರ್ನಾಟಕದಲ್ಲಿ ನಮ್ಮ ಫುಡ್ ಕೋರ್ಟ್ ನಂಬರ್ ಒನ್ನೇ ಆಗಿದೆ. ನಾವು ಇನ್ನು ಮುಂದೂ ಸಹ ವೆಜ್ ಫುಡ್ ಕೋರ್ಟ್ನ ನಾವು ಭಾಳ ಅಚ್ಚುಕಟ್ಟಾಗಿ ನಾವು ಈ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋದು ಬಹಳಷ್ಟು ಕಮ್ಮಿ ಮಾಡಿದ್ದೀವಿ. ಮತ್ತು ಗೋಬಿಗೆ ಕಲ್ಲರ್ ಹಾಕುವಂಥದ್ದು ಮತ್ತು ಈ ಥರ ಬೇಡವಾದಂಥ ವಸ್ತುಗಳನ್ನು ನಮ್ಮ ಏನು ನಮ್ಮ ಮಹಾನಗರ ಪಾಲಿಕೆಯಿಂದ ನಮಗೆ ಗೈಡೆನ್ಸ್ ಕೊಟ್ಟಿದ್ದಾರೆ, ಅಂಥವು ಯಾವನ್ನು ನಾವು ಯೂಸ್ ಮಾಡ್ತಾಯಿಲ್ಲ. ಹಾಗೂ ಈ F S I F S S I ಒಂದು ತರಬೇತಿಯನ್ನು ಕಳೆದ ಬಾರಿಯೂ ಕೊಟ್ಟಿದ್ದರು. ಕಳೆದ ಬಾರಿಗಿಂತ ಈ ಬಾರಿ ಭಾಳ ನಾವು ಯಶಸ್ವಿಯಾಗಿ ಸಾಂಗೋಪಸಾಂಗವಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ಮತ್ತು ಎಲ್ಲರಿಗೂ ಮನದಟ್ಟು.
ವೆಜ್ ಫುಡ್ ಕೋರ್ಟ್ ಶಿವಮೊಗ್ಗ ಅದರ ಕಾರ್ಯದರ್ಶಿಯಾಗಿದ್ದೀನಿ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ಪ್ರತಿನಿಧಿ ಕೂಡ ಹೌದು. ಇವತ್ತು ನಮ್ಮ ಎಫ್ ಎಸ್ ಐ ಆಫೀಸರಿಂದ ಹನುಮಂತ್ ಸರು ನಮಗೆ ಎಫ್ ಎಸ್ ಐ ಸರ್ಟಿಫಿಕೇಟನ್ನು ರಿನ್ಯೂವಲ್ ಮಾಡಿಕೊಟ್ಟು ಆರೋಗ್ಯದ ಗುಣಮಟ್ಟ ಹೆಂಗೆ ಕಾಪಾಡ್ಕೊಳ್ಬೇಕು, ಯಾವ ರೀತಿಯಲ್ಲಿ ನಾವು ವ್ಯವಹಾರನ ನಡೆಸಬೇಕು, ಗ್ರಾಹಕರೊಂದಿಗೆ ನಾವು ಯಾವ ಥರ ಸಹಕರಿಸಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದಾರೆ. ಹಾಗೂ ಧನಂಜಯ್ ಸರ್ ಇದ್ದಿದ್ದು ಇವತ್ತು ವೇದಿಕೆಯಲ್ಲೇ, ಅವರು ಕೂಡ ಒಳ್ಳೆ ಮಾಹಿತಿ ಕೊಟ್ಟರು. ಮಹಾನಗರ ಪಾಲಿಕೆ ಅನುಪಮ ಮೇಡಮ್ ಅವರು ಕೂಡ ಇದ್ದರು, ಅವರು ಕೂಡ ನಮ್ಗೆ ಒಳ್ಳೆ ಮಾಹಿತಿ ಕೊಟ್ಟರು. ನಾವೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು, ಫುಡ್ ಕೋರ್ಟ್ನವರು, ಯಾವುದೇ ಒಂದು ಸಣ್ಣ ಪುಟ್ಟ ವ್ಯಾಪಾರಸ್ಥರಾಗಿರಲಿ, ನಾವು ಅದನ್ನು ಅಳವಡಿಸ್ಕೊಳ್ಳೋಣ. ನಮ್ಮ ಕೈಲಿ ಆದಷ್ಟು ಸಾಧ್ಯವಾದಷ್ಟು ಸ್ವಚ್ಛತೆಯನ್ನು ಕಾಪಾಡೋಣ, ಗ್ರಾಹಕರ ಹತ್ರ ಮನಸ್ಸಿಗೆ ಹತ್ರ ಆಗೋಣ, ಆ ರೀತಿಯಲ್ಲಿ ನಡ್ಕೊಳ್ಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದನ್ನು ಇನ್ನೊಂದು ನಮ್ಮ ಮಹಾನಗರ ಪಾಲಿಕೆ ಇರ್ಬೋದು ಅಥವಾ ರಾಜ್ಯ ಸರ್ಕಾರಕ್ಕೆ ನನ್ನದೊಂದು ಮನವಿ ಇದೆ. ಯಾಕಂದರೆ ನಾನು ಯಾಕೆ ಹೇಳ್ತೇನೆ, ನಮ್ಮ ಫುಡ್ ಕೋರ್ಟ್ ಬಗ್ಗೆ ಇನ್ನೊಂದು ಪುನಃ ಎತ್ತು ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಫುಡ್ ಕೋರ್ಟ್ ಇದ್ದದ್ದು ನಾವು ಕಸ್ತೂರಿಬಾ ಕಾಲೇಜ್ ಲೈನಲ್ಲಿ ನಾವು ತಳ್ಳ ಗಾಡೀಲಿ ಇಟ್ಕೊಂಡಿದ್ವಿ. ಆಗ ನಮಗೆ ನಮ್ಗೆ ಅಧಿಕಾರಿ ಪನ್ನೂರಾಜ್ ಸರ್ ಅಂತ ಇದ್ರು. ನಾವು ಇವತ್ತು ಅವರು ನೆನ್ಸ್ಕೊಂತೀವಿ, ಇನ್ನು ಮುಂದೆ ನೆನ್ಸ್ಕೊಂತೀವಿ. ಇಲ್ಲಿ ಯಾಕೋ ಸರಿ ಆಗ್ತಾ ಇಲ್ಲ, ಕಾಲೇಜಿಗೆಲ್ಲ ತೊಂದರೆ ಆಗ್ತಾ ಇದೆ, ನಿಮಗೆ ನಿಮ್ಗೊಂದು ವ್ಯವಸ್ಥೆ ಮಾಡಬೇಕು, ವೆಂಡಿಂಗ್ ಝೋನ್ ಮಾಡಿಕೊಡ್ಬೇಕು ಅಂತೇಳಿ ನಮಗೆ ಒಂದು ಕನ್ಸೂರೆನ್ಸಿ ರೋಡನ್ನು ಮಾರ್ಪಾಡು ಮಾಡಿ ನಮ್ಗೆ ಅಲ್ಲೊಂದು ಸ್ಟಾಲಿನ ವ್ಯವಸ್ಥೆ ಮಾಡಿ ವ್ಯಾಪಾರಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡಿಕೊಟ್ರು. ಇವತ್ತು ನಮಗೆ ಪುಡ್ಕೋಟನ್ನು ಗುರುತಿಸ್ತಾರೆ, ಪ್ರವಾಸಿ ಸ್ಥಾನ ಆಗಿದೆ. ಎಲ್ಲ ಹೋದರೂ ಶಿವಮೊಗ್ಗ ಹೋದರೆ ಪುಡ್ಕೋಟಿಗೆ ಹೋಗಬೇಕು, ಅಲ್ಲಿ ಏನಿದೆ ತಿಂಡಿ ತಿನ್ನಬೇಕು, ಚೆನ್ನಾಗಿದೆ ಅಂತ ಗುರುತಿಸ್ತಾರೆ. ನನಗೊಂದು ನೋವಿದೆ, ಯಾಕಂತ ಹೇಳಿದ್ರೆ ನನ್ನ ಸಹ ಉದ್ಯೋಗಿಗಳು ಬೀದಿ ಬದಿ ವ್ಯಾಪಾರ ತುಂಬ ಜನ ಈಗಾಗಲೇ ಹದಿನಾಲ್ಕರಿಂದ ಹದಿನೈದು ವೆಂಡಿಂಗ್ ಝೋನನ್ನು ನಿಗದಿಪಡಿಸಿದ್ದಾರೆ. ನಾವು ಇವತ್ತು ವೆಂಡಿಂಗ್ ಝೋನ್ ಇದು ಟಿ ವಿ ಸಿ ಸಮಿತಿಯ ಸದಸ್ಯನಾಗಿ ನಮ್ಮದು ಐದು ವರ್ಷ ಆಯಿತು, ಮುಗೀತು. ಆದರೂ ಕೂಡ ಟಿ ವಿ ಸಿ ಸಮಿತಿ ಆದಾಗ ಏನು ವೆಂಡಿಂಗ್ ಝೋನನ್ನು ಹದಿನ ಹದಿನಾಲ್ಕು ವೆಂಡಿಂಗ್ ಝೋನನ್ನು ಇದೇ ಚನ್ನಬಸಪ್ಪರು ಮತ್ತು ನಮ್ಮ ಸುನೀತಾ ಅಣ್ಣಪ್ಪವರು ಮೇಯರ್ ಆಗಿದ್ದರು, ಅವರೆಲ್ಲರೂ ಬಂದು ಸರ್ವೆ ಮಾಡಿದರು. ಮತ್ತು ನಮ್ಮ ಈಶ್ವರಪ್ಪನವರು ಬಂದು ನಿಮ್ಗೆ ಆದಷ್ಟು ಬೇಗ ವೆಂಡಿಂಗ್ ಝೋನ್ ಮಾಡಿಕೊಡ್ತೀವಿ ಅಂತೇಳಿ ಐದು ವರ್ಷ ಕಳೆದ್ರೂ ಕೂಡ ಒಬ್ಬ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ವೆಂಡಿಂಗ್ ಝೋನ್ ಮಾಡ್ಕೊಡೋಕ್ಕಾಗಿಲ್ಲ ಮಹಾನಗರ ಪಾಲಿಕೆಯಲ್ಲಿ. ಅದು ಯಾಕೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವೀಗ ನಮ್ಮಿಂದ ಗ್ರಾಹಕ ಇಲ್ಲಿ ರೋಡಲ್ಲಿ ಓಡಾಡುವಂಥವ್ರಿಗೆ ತೊಂದರೆ ಆಗ್ತದೆ ನಿಜ. ನಾವು ಇರೋದೇ ಫುಟ್ಪಾತ್ ವ್ಯಾಪಾರಸ್ಥರು, ನಾವು ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ಬೇಕು, ತೊಂದರೆ ಆಗುತ್ತೆ ನಿಜ. ನಾವು ನಿಂತದೇ ಫುಟ್ಪಾತ್, ನಮ್ಗೆ ಹೆಸರೇ ಫುಟ್ಪಾತ್ ವ್ಯಾಪಾರಸ್ಥರು. ನಮ್ಮನ್ನು ಒಂದು ವೆಂಡಿಂಗ್ ಝೋನಿಗೆ ಸೇರಿಸಿದ್ರೆ ನಾವು ಯಾಕೆ ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ ನಮ್ಮಿಂದ? ನಮಗೆ ಶಾಶ್ವತ ನೆಲೆ ಕೊಡಿಸಿ, ಯಾಕೆ ಲೇಟ್ ಆಗ್ತಾ ಇದೆ ಅಂತ ನಾನು ಎಲ್ಲ ಬೀದಿ ಬದಿ ವ್ಯಾಪಾರದ ಪ್ರತಿನಿಧಿಯಾಗಿ ನಾನು ಇನ್ನೊಂದು ಸತಿ ಕೇಳ್ತೀನಿ, ದಯವಿಟ್ಟು ಐದು ಆರು ವರ್ಷಗಳು ತೊಗೊಂಡಿದ್ದೀರಾ, ಇನ್ನೂ ಎಷ್ಟು ವರ್ಷ ತೊಗೊತೀರಾ? ಆದಷ್ಟು ಬೇಗ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ನಮಗೆ veg food court, non veg food court, food ಕೋರ್ಟಲ್ಲಿ ಹ್ಯಾಂಗೆ ಮಾಡಿಕೊಟ್ರು ನಾವು ನೆಮ್ಮದಿಯಿಂದ ಜೀವನ ಮಾಡ್ತಾಯಿದ್ವಿ, ನಮ್ಮ ಫ್ಯಾಮಿಲಿ ನಡ್ಸ್ಕೊಂಡಿದ್ವಿ, ಮಕ್ಕಳು ಎಜುಕೇಷನ್ ಕೊಡಿಸ್ತಾ ಇದ್ವಿ.
ಸ್ವಾತಿ ಅಂತ ಹೇಳಿ ನಾವು ಇಲ್ಲೇ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡಿದ್ದೀವಿ, ಗೋಬಿ ಅಂಗಡಿ ಹಾಕ್ಕೊಂಡಿದ್ದೀವಿ ಕೋಟೆ ರೋಡಲ್ಲಿ. ಈ ಸರ್ಟಿಫಿಕೇಟು ಎಫ್ ಎಸ್ ಎಸ್ ಐಯಿಂದ ಕೊಡ್ತಾ ಇರೋದು ತುಂಬ ಉಪಯೋಗ ಆಗ್ತಾ ಇದೆ. ಯಾಕೆಂತಂದರೆ ನಾವು ಒಳ್ಳೆ ಗುಣಮಟ್ಟದಲ್ಲೇ ಮಾಡ್ತಾ ಇರ್ತೀವಿ, ಆದರೂ ಅದ್ರ ಬಗ್ಗೆ ಎಚ್ಚರಿಕೆ, ಹೇಗೆ ಸಹ ಅದನ್ನು ಸುರಕ್ಷಿತವಾಗಿ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟು ಟ್ರೈನಿಂಗ್ ಕೊಟ್ಟಿದ್ದಾರೆ. ಸೊ ಈ ಸರ್ಟಿಫಿಕೇಟು ಬೀದಿ ಬದಿ ವ್ಯಾಪಾರಿಗಳಿಗೆ ಕೊಡ್ತಾ ಇರೋದು ತುಂಬ ಉಪಯುಕ್ತವಾಗಿದೆ. ಟ್ರೈನಿಂಗ್ ಪ್ರೊವೈಡ್ ಮಾಡಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ. Thank you.
Veg food ಕೋರ್ಟಲ್ಲಿ ಫ್ರೂಟ್ಸ್ ಸ್ಟಾಲ್ ಮಾಡ್ತಾಯಿದ್ದೀವಿ. ಅದೇ ಯಾವ ಥರ ಬಳಸಬೇಕು ಏನು ಅನ್ನೋದು ಎಲ್ಲ ಟ್ರೈನಿಂಗ್ ಮಾಡ್ತಾಯಿದ್ದಾರೆ. ಅದೇ ಥರನೇ ಎಲ್ಲ ಮಾಡ್ಕೊಂಡೋದರೆ ಎಲ್ಲರೂ ಎಲ್ಲ ಆರೋಗ್ಯವೂ ಚೆನ್ನಾಗಿರುತ್ತೆ. ಇಷ್ಟು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಅಷ್ಟೆ.